ಬಿಜೆಪಿನವರು ಪ್ರೊಟೆಸ್ಟ್ ಮಾಡ್ತಾರಂತೆ ಸರ್.
ಬಿಜೆಪಿಯವರು ಇದಾರಲ್ಲ, ಅವರು ರಾಜ್ಯಕ್ಕೆ ಎಷ್ಟೇ ಅನ್ಯಾಯ ಆದರೂ ಕೂಡ ಅದನ್ನು ಸಮರ್ಥನೆ ಕೇಂದ್ರ ಸರ್ಕಾರ ಮಾಡೋದನ್ನೆಲ್ಲ ಸಮರ್ಥನೆ ಮಾಡ್ಕೊಳ್ಳೋದು ಅದು ಮಹಾ ತಪ್ಪು. ಬಿಜೆಪಿಯವರು ಕೇಂದ್ರ ಸರ್ಕಾರ ಏನು ತಗೊಂಡ್ರು ಕೂಡ ಅದು ಸರಿ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗೋದನ್ನೆಲ್ಲ ನ್ಯಾಯ ಅಂತ ಹೇಳೋದು ಇದೆಯಲ್ಲ, ಅದು ಮಹಾ ಅಪರಾಧ.
ಸರ್ ಅವರು ಚರ್ಚೆಗೆ ಆಹ್ವಾನ
Sir JDS sir
ಕುಮಾರಸ್ವಾಮಿ ಅವರು ಕೂಡ
ಮಾಡಿದ್ದಾರೆ ಸರ್ ನಿಮ್ಮನ್ನ. ನರೇಗಾ ವಿಚಾರಕ್ಕೆ ಕುರಿತಂತೆ ಚರ್ಚೆಗೆ ಬನ್ನಿ ಅಂತ ಸವಾಲ್ ಹಾಕಿದ್ದಾರೆ ಅವರು.
ಯಾರು?
ನರೇಗಾ ವಿಚಾರ ಕುಮಾರಸ್ವಾಮಿ ಅವರು ನರೇಗಾ ವಿಚಾರ ಚರ್ಚೆಗೆ ನಾವು ರೆಡಿ ಇದೀವಿ, ಬನ್ನಿ ಅಂತ.
ಕುಮಾರಸ್ವಾಮಿ ಅವರು ಬನ್ನಿ ಅಂತ ಸವಾಲ್ ಹಾಕಿದ್ದಾರೆ ಸರ್.
ನಾನು ಚರ್ಚೆಗೆ ಯಾವತ್ತೂ ರೆಡಿ ಇದ್ದೀವಿ. ನಾವು ದೊಡ್ಡ ಆಂದೋಲನೆ ಮಾಡ್ತೀವಿ.
ಇನ್ನೊಂದು ಆರೋಪ ಮಾಡಿದ್ದಾರೆ ಸರ್, ಲೀಸ್ಡ್ ಬೇಸ್ಡ್ ಸಿಎಂ ಇವರು, ಲೀಸ್ಡ್ ಬೇಸ್ಡ್ ಸಿಎಂ ಅದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ.
ಕುಮಾರಸ್ವಾಮಿ ಬಿಜೆಪಿಯವರು ಬರೀ ಸುಳ್ಳು ಹೇಳ್ತಾರೆ, ಅವ್ರಿಗೆಲ್ಲ ಉತ್ತರ ಕೊಡ್ತಾ ಕೂತ್ಕೊಳ್ಳೋಕ್ಕಾಗತ್ತೆ.
ಸರ್, ದ್ವೇಷ ಭಾಷಣ ಬಿಲ್ಲು
ಕೇರಳದೊಂದು ಸರ್, ಕೇರಳದೊಂದು
ನೀವು ಕೇಳ್ತೀರಿ ಅಂತ
ಸರ್, ಸರ್ ಕೇರಳ ಸರ್, ದ್ವೇಷ ಭಾಷಣ ಬಿಲ್ಲು ರಾಜ್ಯಪಾಲರ ಹತ್ರ ಉಳಿದಿದೆ.
ಸರ್
ಪತ್ರ ಬರೆದಿದ್ದೀನಿ ನಾನು.
ಬಿಡಪ್ಪ, ಹಿಂದೆ ಬನ್ರಿ, ಅಡ್ಡಕ್ಕೆ ಯಾಕೆ ಬರ್ತೀರಾ?
ಹೋರಾಟ ಪ್ರಾರಂಭ ಮಾಡ್ತೀವಿ.
ಸರ್, ಕೇರಳದೊಂದು ಸರ್, ಕೇರಳ
ಸರ್, ಕೇರಳ ಸಿಎಂ ಪತ್ರ ಸರ್, ದ್ವೇಷ ಭಾಷಣ
ಕೇರಳದ್ದೇ ನಾನು ಹೇಳ್ತಾ ಇರೋದು.
ಹಿಂದೆ ಬರ್ರಿ, ಆಯ್ತು.
ಸರ್, ದ್ವೇಷ ಭಾಷಣದ ಬಿಲ್ ಗವರ್ನರ್ ಹತ್ರ ಉಳಿದಿದೆ, ಗವರ್ನರ್ ಹತ್ರನೇ ಉಳಿದಿದೆ ಸರ್ ದ್ವೇಷ ಭಾಷಣ ಬಿಲ್.
ವಾಪಸ್
ನೋಡೋಣ, ಅದು ಅವರು ನೋಡ್ಲಿ, ಅದನ್ನ ನೋಡಾದ್ಮೇಲೆ ನಾವು ಒಂದ್ಸಾರಿ ಭೇಟಿ ಮಾಡಿ ಹೇಳ್ತೀವಿ, ಎಕ್ಸ್ಪ್ಲೈನ್ ಮಾಡ್ತೀವಿ.
ಸರ್, ದೆಹಲಿಗೆ ಏನಾದ್ರು ಹೋಗ್ತೀರಾ ಸರ್ ಕೇರಳ ವಿಚಾರಕ್ಕೆ ನಿಯೋಗ ತಗೊಂಡು?
ಯಾರು ಹೇಳಿದವರು?
ರಾಜ್ಯದಲ್ಲಿ ಸರ್
ನಿನ್ಗೆ ಗೊತ್ತಾ ಯಾರಪ್ಪ?
ಅಲ್ಲಲ್ಲಿ ಇದಾರೆ ಸರ್.
ಸರ್, ಈ ಸೈಡ್ ಸರ್, ಈ ಸೈಡ್
ಎಲ್ಲಿದ್ದಾರೆ ಅವ್ರ ಹೆಸರು?
ಸರ್ ಈ ಕಡೆ ಸರ್,
ಸರ್, ಈ ಕಡೆ ಸರ್, ಸರ್
ಅವ್ರ ಹೆಸರುಗಳು ಕೊಡಯ್ಯ,
ಸರ್ ಈ ಕಡೆ ಸರ್.
ಈ ಕಡೆ, ಈ ಕಡೆ.
ಆ ಹೆಸರುಗಳು ಕೊಡಪ್ಪ.
ಸರ್, ದೆಹಲಿ ನಿಯೋಗ ಹೋಗ್ತೀರಾ ಸರ್ ಕೇರಳ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಕಾಸರಗೋಡು ದೆಹಲಿ ನಿಯೋಗ ಏನಾದ್ರು ಹೋಗುತ್ತಾ ಸರ್ ಕೇರಳ ವಿಚಾರಕ್ಕೆ?
ನಾವು ಯೋಚನೆ, ನಾವು ಚರ್ಚೆ ಮಾಡ್ತೀವಿ.
ಬಿಡಪ್ಪ, ಆಯ್ತು.
Right sir.
ಬಿಜೆಪಿನವರು ಪ್ರೊಟೆಸ್ಟ್ ಮಾಡ್ತಾರಂತೆ ಸರ್.
ಬಿಜೆಪಿಯವರು ಇದಾರಲ್ಲ, ಅವರು ರಾಜ್ಯಕ್ಕೆ ಎಷ್ಟೇ ಅನ್ಯಾಯ ಆದರೂ ಕೂಡ ಅದನ್ನು ಸಮರ್ಥನೆ ಕೇಂದ್ರ ಸರ್ಕಾರ ಮಾಡೋದನ್ನೆಲ್ಲ ಸಮರ್ಥನೆ ಮಾಡ್ಕೊಳ್ಳೋದು ಅದು ಮಹಾ ತಪ್ಪು. ಬಿಜೆಪಿಯವರು ಕೇಂದ್ರ ಸರ್ಕಾರ ಏನು ತಗೊಂಡ್ರು ಕೂಡ ಅದು ಸರಿ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗೋದನ್ನೆಲ್ಲ ನ್ಯಾಯ ಅಂತ ಹೇಳೋದು ಇದೆಯಲ್ಲ, ಅದು ಮಹಾ ಅಪರಾಧ.
Sir JDS sir
sir ಅವರು ಚರ್ಚೆಗೆ ಆಹ್ವಾನ ಮಾಡಿದ್ದಾರೆ ಸರ್ ನಿಮ್ಮನ್ನ.
ಕುಮಾರಸ್ವಾಮಿ ಅವರು ಕೂಡ
ನರೇಗಾ ವಿಚಾರಕ್ಕೆ ಕುರಿತಂತೆ ಚರ್ಚೆಗೆ ಬನ್ನಿ ಅಂತ ಸವಾಲ್ ಹಾಕಿದ್ದಾರೆ ಅವರು.
ಯಾರು?
ನರೇಗಾ ವಿಚಾರ ಕುಮಾರಸ್ವಾಮಿ ಅವರು ನರೇಗಾ ವಿಚಾರ ಚರ್ಚೆಗೆ ನಾವು ರೆಡಿ ಇದೀವಿ, ಬನ್ನಿ ಅಂತ.
ಕುಮಾರಸ್ವಾಮಿ ಅವರು ಬನ್ನಿ ಅಂತ ಸವಾಲ್ ಹಾಕಿದ್ದಾರೆ ಸರ್.
ನಾನು ಚರ್ಚೆಗೆ ಯಾವತ್ತೂ ರೆಡಿ ಇದ್ದೀವಿ. ನಾವು ದೊಡ್ಡ ಆಂದೋಲನೆ ಮಾಡ್ತೀವಿ.
ಇನ್ನೊಂದು ಆರೋಪ ಮಾಡಿದ್ದಾರೆ ಸರ್, ಲೀಸ್ಡ್ ಬೇಸ್ಡ್ ಸಿಎಂ ಇವರು, ಲೀಸ್ಡ್ ಬೇಸ್ಡ್ ಸಿಎಂ ಅದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ.
ಕುಮಾರಸ್ವಾಮಿ ಬಿಜೆಪಿಯವರು ಬರೀ ಸುಳ್ಳು ಹೇಳ್ತಾರೆ, ಅವ್ರಿಗೆಲ್ಲ ಉತ್ತರ ಕೊಡ್ತಾ ಕೂತ್ಕೊಳ್ಳೋಕ್ಕಾಗತ್ತೆ.
ಸರ್, ದ್ವೇಷ ಭಾಷಣ ಬಿಲ್ಲು
ಕೇರಳದೊಂದು ಸರ್, ಕೇರಳದೊಂದು
ನೀವು ಕೇಳ್ತೀರಿ ಅಂತ
ಸರ್, ಸರ್ ಕೇರಳ ಸರ್, ದ್ವೇಷ ಭಾಷಣ ಬಿಲ್ಲು ರಾಜ್ಯಪಾಲರ ಹತ್ರ ಉಳಿದಿದೆ
ಸರ್,
ಪತ್ರ ಬರೆದಿದ್ದೀನಿ ನಾನು.
ಬಿಡಪ್ಪ, ಹಿಂದೆ ಬನ್ರಿ, ಅಡ್ಡಕ್ಕೆ ಯಾಕೆ ಬರ್ತೀರಾ?
ಹೋರಾಟ ಪ್ರಾರಂಭ ಮಾಡ್ತೀವಿ.
ಸರ್.
ಸರ್, ಕೇರಳದೊಂದು ಸರ್,
ಕೇರಳ ಸಿಎಂ ಪತ್ರ ಸರ್, ದ್ವೇಷ ಭಾಷಣ
ಕೇರಳದ್ದೇ ನಾನು ಹೇಳ್ತಾ ಇರೋದು.
ಹಿಂದೆ ಬರ್ರಿ, ಆಯ್ತು.
ಸರ್, ದ್ವೇಷ ಭಾಷಣದ ಬಿಲ್ ಗವರ್ನರ್ ಹತ್ರ ಗವರ್ನರ್ ಹತ್ರನೇ ಉಳಿದಿದೆ ಸರ್ ದ್ವೇಷ ಭಾಷಣ ಬಿಲ್ಲದ್ದು.
ವಾಪಸ್.
ನೋಡೋಣ, ಅದು ಅವರು ನೋಡ್ಲಿ, ಅದನ್ನ ನೋಡಾದ್ಮೇಲೆ ನಾವು ಒಂದ್ಸಾರಿ ಭೇಟಿ ಮಾಡಿ ಹೇಳ್ತೀವಿ, ಎಕ್ಸ್ಪ್ಲೈನ್ ಮಾಡ್ತೀವಿ.
ಸರ್, ದೆಹಲಿಗೆ ಏನಾದ್ರು ಹೋಗ್ತೀರಾ ಸರ್ ಕೇರಳ ವಿಚಾರಕ್ಕೆ ನಿಯೋಗ ತಗೊಂಡು?
ಯಾರು ಹೇಳಿದವರು?
ರಾಜ್ಯದಲ್ಲಿ ಸರ್.
ನಿನ್ಗೆ ಗೊತ್ತಾ ಯಾರಪ್ಪ?
ಅಲ್ಲಲ್ಲಿ ಇದಾರೆ ಸರ್.
ಸರ್, ಈ ಸೈಡ್ ಸರ್, ಈ ಸೈಡ್
ಎಲ್ಲಿದ್ದಾರೆ ಅವ್ರ ಹೆಸರು?
ಸರ್, ಈ ಕಡೆ ಸರ್.
ಸರ್, ಈ ಕಡೆ ಸರ್.
ಅವ್ರ ಹೆಸರುಗಳು ಕೊಡಯ್ಯ,
ಸರ್, ಈ ಕಡೆ, ಈ ಕಡೆ.
ಸರ್, ಈ ಕಡೆ ಸರ್.
ಆ ಹೆಸರುಗಳು ಕೊಡಪ್ಪ.
ಸರ್, ದೆಹಲಿ ನಿಯೋಗ ಹೋಗ್ತೀರಾ ಸರ್ ಕೇರಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಸರಗೋಡು? ದೆಹಲಿ ನಿಯೋಗ ಏನಾದ್ರು ಹೋಗುತ್ತಾ ಸರ್ ಕೇರಳ ವಿಚಾರಕ್ಕೆ?
ಬಿಡಪ್ಪ, ನಾವು ಯೋಚನೆ, ನಾವು ಚರ್ಚೆ ಮಾಡ್ತೀವಿ.
Right sir, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.